ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಧನುರ್ಮಾಸದಲ್ಲಿ ಸೂರ್ಯ ಧನಸ್ಸು ರಾಶಿಯಲ್ಲಿ ಪ್ರವೇಶ ಮಾಡಿ ವಾಸ ಮಾಡ್ತಕ್ಕಂಥ ಒಂದು ಈ ಪುಣ್ಯಮಯವಾದಂತಹ ಮಾಸದಲ್ಲಿ ಈ ಒಂದು ಧನುರ್ಮಾಸ ವಿಶೇಷವಾಗಿ ವಿಷ್ಣು ಪರಮಾತ್ಮನ ಆರಾಧನೆಗೆ ಮೀಸಲಿಟ್ಟಂತಹ ಮಾಸ. ಇಂತಹ ಒಂದು ಒಳ್ಳೆಯ ಒಂದು ಸುಸಂದರ್ಭದೊಳಗೆ ನಾವು ನೀವೆಲ್ಲರೂ ಯಥಾಶಕ್ತಿಗನುಸಾರವಾಗಿ ಆ ವಿಷ್ಣು ಪರಮಾತ್ಮನ ಸಹಸ್ರ ನಾಮಗಳ ಒಂದು ಜಪವನ್ನು ಮಾಡಿ ಪುಣ್ಯವನ್ನು, ಆ ವರವನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕರುಣಾಕರ ನೀನೆಂಬುದು ಏತಕೋ ಭರವಸೆ ಇಲ್ಲೆನಗೆ. ಪುರಂದರದಾಸರು ಬಹಳ ಸುಂದರವಾಗಿ ಬರೀತಾರ. ವಿಷ್ಣು ಪರಮಾತ್ಮನಿಗಿನ ಈ ಪ್ರಶ್ನೆಯನ್ನು ಕೇಳ್ತಾರೆ ನೇರವಾಗಿ. ಕರುಣಾಕರ ನೀನೆಂಬುದು ಏತಕೋ ಭರವಸೆ ಇಲ್ಲ ಎನಗೆ. ನಿನ್ನನ್ನೆಲ್ಲರೂ ಏನಂತಾರಂತಂದ್ರ ಕರುಣಾಕರ ಅಂತಾರ, ಮಾಧವ ಅಂತಾರ, ಕೇಶವ ಅಂತಾರ, ಅಚ್ಯುತ ಅಂತಾರ, ಅನಂತ ಅಂತಾರ. ಹಿಂಗ ಸಾವಿರಾರು ನಾಮಸ್ಮರಣೆಯಿಂದ ನಿನ್ನನ್ನ ಏನ್ ಮಾಡ್ತಾರ ಅಂದ್ರೆ ಕೊಂಡಾಡ್ತಾರ. ಆದ್ರ ನನಗ ನೀನು ಕರುಣಾಕರ ಅಂತ ಹೇಳಿ ಕರೀತಾರಲ್ಲ, ಆ ಶಬ್ದದ ಒಂದು ಅರ್ಥದೊಳಗ ನಿನ್ನ ಬಗ್ಗೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳಿ. ಪರಿಪರಿಯಲಿ ಈ ನರಜನ್ಮವಿತ್ತು ತಿರುತಿರುಗಿ ಮನವ ಕರಗಿಸುವುದ ಕಂಡು. ಅದಕ್ಕೆ ನಿನಗೆ ಯಾಕೆ ಕರುಣೆ ಇಲ್ಲ ಅಂತಂದ್ರೆ, ನನ್ನನ್ನು ಈ ಪರಿಪರಿಯ ಒಂದು ಈ ನರಜನ್ಮದೊಳಗ ಹೊಳ್ಳೊಳ್ಳಿ ನಮ್ಮನ್ನು ಹುಟ್ಟಿಸಿ ತಿರುಗಿಸಿ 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 ನಮಗೆ ಅತ್ಯಂತ ಕಷ್ಟ ಬಂದರೂ ಸಹಿತ ನಮ್ಮನ್ನು ನೋಡ್ದ ನೀನು ಕುಂತಿಯಲ್ಲ, ಅದಕ್ಕೆ ನೀನು ಕರುಣಾಕರ ಅಲ್ಲ ಅಂಥೇಳಿ ಪುರಂದರದಾಸರು ಏನು ಮಾಡ್ತಾರಂದ್ರೆ ಪರಮಾತ್ಮನಿಗೆ ಹೇಳ್ತಾರೆ. ಕರಿ ಧ್ರುವ ಬಲಿ ಪಾಂಚಾಲಿ ಅಹಲ್ಯೆಯ ಪೊರೆದವ ನೀನಂತೆ. ನೀನು ಯಾರ್ಯಾರನ್ನ ಉದ್ಧಾರ ಮಾಡಿದಪ್ಪ ಅಂತಂದ್ರ, ಕರಿ ಅಂದ್ರ ಆ ಆನೆ ಪ್ರತಿನಿತ್ಯ ಏನ್ ಮಾಡ್ತಿತ್ತು ಅಂದ್ರ 101 ಕಮಲಗಳನ್ನ ತೆಗೆದುಕೊಂಡು ಬಂದು ವಿಷ್ಣು ಪರಮಾತ್ಮನಿಗೆ ಏನ್ ಮಾಡ್ತಿತ್ತು ಅಂದ್ರೆ ಪೂಜೆಯನ್ನ ಮಾಡ್ತಾ ಇತ್ತು. ಪೂಜೆಯನ್ನು ಮಾಡುವಂತಹ ಸಂದರ್ಭದೊಳಗ ಮೊಸಳೆ ಏನ್ ಮಾಡ್ತೈತೆ ಅಂದ್ರೆ ಒಂದು ಸತಿ ಆನೆಯ ಕಾಲನ್ನ ಹಿಡಿದು ಬಿಡ್ತೈತಿ. ಆ ಪೂಜೆಯನ್ನು ಮಾಡುವಂತಹ ಸಂದರ್ಭದೊಳಗ ನನಗ ಪೂಜೆಯ ಒಂದು ಸಮಯ ದಾಟಿ ಹೋಗ್ತದಂತ ಹೇಳಿ ಆ ಆನೆ ಏನ್ ಮಾಡ್ತದಪ್ಪ ಅಂದ್ರ, ಹೇ ಜಗದೊಡೆಯ, ನನ್ನನ್ನು ನೀನ ರಕ್ಷಣೆ ಮಾಡ್ಬೇಕಂತ ಹೇಳಿ ಸೊಂಡಿಯನ್ನ ಮ್ಯಾಲಕ್ ಮಾಡಿ ಯಾರನ್ನ ಕರಿತೈತಿ ಅಂತಂದ್ರ ವಿಷ್ಣು ಪರಮಾತ್ಮನನ್ನ ಕರಿತೈತಿ. ಅವಾಗ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಬಂದು ಆ ಮೊಸಳೆಯ ಒಂದು ಚಂಡನ್ನ ಚಕ್ರದಿಂದ ಕತ್ತರಿಸಿ ಆ ಒಂದು ಆನೆಯ ರಕ್ಷಣೆಯನ್ನ ಮಾಡಿದಂಥವ ನೀನ ಅಂತ. ಇದು ನಿಜ ಏನು ನನಗ ಸಂಶಯ ಬರಾಕತ್ತೈತಿ. ಧ್ರುವ ಅತ್ಯಂತ ಕೇವಲ 5 ವರ್ಷದ ಕೂಸಾಗಿರ್ತಕ್ಕಂಥ ಧ್ರುವ ಮಹಾರಾಜ ಅರಣ್ಯಕ್ಕೆ ಹೋಗಿ ತಪಸ್ಸನ್ನ ಆಚರಣೆ ಮಾಡುವಂತಹ ಸಂದರ್ಭದೊಳಗ ಆ ಧ್ರುವ ಮಹಾರಾಜನಿಗೆ ಒಲಿದಂಥ ಆ ಕರುಣಾಕರ ನೀನನು ಅಂತ ಹೇಳಿ ನನಗ ಸಂಶಯ ಬರಾಕತ್ತೈತಿ. ಬಲಿಚಕ್ರವರ್ತಿ ಸಾಕ್ಷಾತ್ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಆ ಬಲಿಚಕ್ರವರ್ತಿಯಿಂದ ಈ ಅಖಂಡ ಬ್ರಹ್ಮಾಂಡವನ್ನ ದಾನದ ರೂಪದೊಳಗ ಪಡೀಲಿಕ್ಕೆ ಏನ್ ಮಾಡ್ತಾನಂದ್ರ ವಾಮನ ಮೂರ್ತಿಯಾಗಿ, ಸಣ್ಣ ಬ್ರಾಹ್ಮಣನ ಮೂರ್ತಿಯಾಗಿ ಹೋಗಿ ಆ ಬಲಿಚಕ್ರವರ್ತಿಗೆ ಏನ್ ಮಾಡ್ತಾನಂದ್ರ ಮೂರು ಪಾದದ ಭೂಮಿಯನ್ನ ಕೇಳಿ ಅವನನ್ನ ಪಾತಾಳ ಲೋಕಕ್ಕ ಅಟ್ಟಿದಂತಹ ಕರುಣಾಕರ ನೀನೇನು ಅಂತ ಹೇಳಿ ನನಗೆ ಸಂಶಯ ಬರಾಕತ್ತೈತಿ ಅಂತ ಹೇಳಿ ಪುರಂದರದಾಸರು ಬರೀತಾರ. ಪಾಂಚಾಲಿ ತುಂಬಿದಂಥ ಆ ಒಂದು ಸಭೆಯೊಳಗ ತನ್ನ ಒಂದು ಮಾನ ಹೋಗುವಂತಹ ಸಂದರ್ಭದೊಳಗ ನನ್ನನ್ನು ಯಾರೂ ರಕ್ಷಣೆ ಮಾಡೋರಿಲ್ಲ ಅಂಥೇಳಿ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ಕೃಷ್ಣ ಅಂಥೇಳಿ ಕರೆದಾಗ ಅಕ್ಷಯ ಅಂಬರವನ್ನು ಕೊಟ್ಟಂತಹ ಕರುಣಾಕರ ನೀನ ಏನು? ಅಹಲ್ಯೆ ಅಹಲ್ಯೆ ಕಲ್ಲಾಗಿ ಬಿದ್ದಂತಹ ಅಹಲ್ಯೆಯನ್ನ ಕೇವಲ ಪಾದಸ್ಪರ್ಶದಿಂದ ರಾಮನ ಅವತಾರವನ್ನ ತಾಳಿ ಅಹಲ್ಯೆಗೆ ಮರುಜನ್ಮವನ್ನು ಕೊಟ್ಟವ ನೀನೇ ಏನು ಅಂತ ಹೇಳಿ ಆ ಎಲ್ಲ ಒಂದು ಘಟನೆಗಳನ್ನ ನೆನಪಿಸ್ತಾರ. ಅರಿತು ವಿಚಾರಿಸಿ ನೋಡಲದೆಲ್ಲವೂ ಪರಿಪರಿಯ ಕಂತೆಗಳಂತಿವೆ ಕೃಷ್ಣ. ಅವನ್ನೆಲ್ಲ ನಾ ಕತಿ ಕೇಳಿದ್ರೆ ಅವೆಲ್ಲ ಕತಿಗಳಂತ ಅನ್ಸಾಕತ್ಯಾವು, ಆದ್ರ ನನ್ನನ್ನ ನೀನು ಇದುವರೆಗೂ ಸಹಿತ ಉದ್ಧಾರ ಮಾಡಿಲ್ಲ. ಕರುಣಾಕರ ನೀನಾದರೆ ಈಗಲೇ ಕರಪಿಡಿದೆನ್ನನು ಹರಿ ಕಾಯೋ. ನೀನ್ ನಿಜವಾಗ್ಲೂ ಕರುಣಾಕರಣೇ ಆಗಿದ್ರ ಸದ್ಯ ನನ್ನನ್ನ ಬಂದು ನನಗ ಮೋಕ್ಷವನ್ನ ಕೊಡು, ನನ್ನನ್ನು ಉದ್ಧಾರ ಮಾಡು, ಈ ಬಂಧನದಿಂದ ಮುಕ್ತನನ್ನಾಗಿ ಮಾಡು ಅಂತ ಹೇಳಿ ಪುರಂದರದಾಸರು ಬರೀತಾರೆ. ಸರಸಿಜಾಕ್ಷನೇ ಸರಸ ನೀನಾದರೆ ದುರಿತಗಳನ್ನೆನ್ನ ಬಾಧಿಪುದುಂಟೆ. ನಾ ನಿಜವಾಗ್ಲೂ ನಿನ್ನ ಸೇವಕನ ಆಗಿದ್ರ ನನಗೆ ಈ ದುರಿತ ಕರ್ಮಗಳು ಯಾಕೆ ಬೆನ್ನತ್ಯಾವ, ಅವುಗಳ ಬಾಧೆ ನನಗೆ ಬರುವುದಿಲ್ಲ, ಅದಕ್ಕೆ ನೀನು ಕರುಣಾಕರ ಅಲ್ಲ ಅಂತ ಹೇಳಿ ಪುರಂದರದಾಸರು ಏನ್ ಮಾಡ್ತಾರ ಅಂದ್ರ ದೇವರ ಜೊತೆಗೆ ಜಗಳವನ್ನ ಮಾಡ್ತಾರ. ಮರಣ ಕಾಲದಲ್ಲಿ ಅಜಮಿಳನಿಗೊಲಿದೆ ಗರುಡಧ್ವಜನೆಂಬ ಬಿರುದಿನಿಂದ ವರ ಬಿರುದುಗಳು ಉಳಿಯಬೇಕಾದರೆ ತ್ವರಿತದಿ ಕಾಯೋ ಪುರಂದರ ವಿಠಲ. ಸಾಯುವಂತಹ ಸಂದರ್ಭದೊಳಗ ಸಾಯುವ ತನಕನೂ ಬರೀ ಅನ್ಯಾಯವನ್ನ ಅಧರ್ಮವನ್ನೇ ಮಾಡಿರ್ತಕ್ಕಂಥ ಅಜಮಿಳ ತನ್ನ ಮಗನ ಹೆಸರಾಗಿರ್ತಕ್ಕಂಥ ಗೋವಿಂದ ಅಂತ ಹೇಳಿ ಒಂದೇ ಒಂದು ಸತಿ ಸಾಯುವಂತಹ ಸಂದರ್ಭದೊಳಗ ಗೋವಿಂದ ಅಂತ ಹೇಳಿ ಕರೆದಿದ್ದಕ್ಕ, ನಾರಾಯಣ ಅಂತ ಹೇಳಿ ಕರೆದಿದ್ದಕ್ಕ ನೀನು ಅವನಿಗೆ ಏನ್ ಮಾಡಿದೆ ಅಂದ್ರ ಗರುಡಧ್ವಜ ಅಂತಕ್ಕಂಥ ಬಿರುದನ್ನ ಕೊಟ್ಟಿ. ಗರುಡಧ್ವಜ ಅಂದ್ರ ವಿಷ್ಣುವಿನ ಪರಮ ಭಕ್ತ ಆದಾನವ. ಮರಣ ಕಾಲದೊಳಗ ನನ್ನ ನಾಮವನ್ನು ಉಚ್ಚಾರ ಮಾಡಿದಾನಂತಂದ್ರ ಇವನಿಗೆ ಆ ಒಂದು ವಿಷ್ಣು ಪದ ಪ್ರಾಪ್ತಿಯಾಗ್ಲಿ ಅಂತಕ್ಕಂಥ ಗರುಡಧ್ವಜ ಅಂತಕ್ಕಂಥ ಬಿರುದನ್ನ ನೀಡಿ ನೀನು ಕಾಯ್ದವಂತ. ಅದಕ್ಕ ಈ ಒಂದು ದೃಷ್ಟಾಂತ ಸತ್ಯವೋ ಸುಳ್ಳು ಅಂತ ಹೇಳಿ ನನಗ ನಂಬಲಿಕ್ಕೆ ಅಸಾಧ್ಯ ಆಗೇತಿ. ವರ ಬಿರುದುಗಳು ಉಳಿಯಬೇಕಾದರೆ ತ್ವರಿತದಿ ಕಾಯೋ ಪುರಂದರ ವಿಠಲ. ನಿನ್ನ ಒಂದು ವರಗಳು ಬಿರುದುಗಳು ಹಿಂಗ ಕಾಯಂ ಉಳಿಬೇಕಂದ್ರ ನನ್ನನ್ನು ಸಹಿತ ಉದ್ಧಾರ ಮಾಡಪ್ಪ ಜಗದೊಡೆಯನಾಗಿರ್ತಕ್ಕಂಥ ಕರುಣಾಕರ ನೀನು ನಿಜವಾಗಿ ಅದಿ ಅಂತಂದ್ರ ಅದನ್ನ ಕಾಯುವಂತಹ ಒಂದು ನನ್ನನ್ನು ಉದ್ಧಾರ ಮಾಡು ಅಂತ ಹೇಳಿ ಪುರಂದರದಾಸರು ಏನ್ ಮಾಡ್ತಾರ ಅಂದ್ರೆ ವಿಷ್ಣು ಪರಮಾತ್ಮನ ಜೊತೆ ಆ ಒಂದು ಜಗಳವನ್ನ ಮಾಡುವ ರೀತಿಯೊಳಗ ಈ ಒಂದು ಪದ್ಯವನ್ನ ಬರೆದಿದ್ದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹೀಗೆ ಧನುರ್ಮಾಸದ ಪ್ರಯುಕ್ತ ನಾವೆಲ್ಲರೂ ಸಹಿತ ವಿಷ್ಣು ಪರಮಾತ್ಮನ ಒಂದು ನಾಮ ಸ್ಮರಣೆಯನ್ನ ಮಾಡ್ತಾ ಆ ಒಂದು ವರವನ್ನ ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.